ನಮಸ್ಕಾರ, ಬೆಳೆಸಿರಿ ರೈತ ಬಳಗಕ್ಕೆ ಸ್ವಾಗತ. ಈ ನಮ್ಮ ಜಮೀನು ಅಂತ ಒಂದು ಅಥವಾ ತೋಟ ಅಂತ ನಾವು ಮಾಡಿದಾಗ ಅಥವಾ ಹೊಲ ಅಂತ ತಗೊಂಡಾಗ ಅದರ ಸಂರಕ್ಷಣೆ ಕೂಡ ನಮಗೆ ತುಂಬ ಒಂದು ಆದ್ಯತೆ ಅನಿಸುತ್ತೆ ಅಲ್ವಾ? ಈಗ ನಿಮ್ಮ ತೋಟಕ್ಕೆ ನುಗ್ಗಿ ಯಾರೋ ಒಬ್ಬರು ಏನೋ ಒಂದು ಧ್ವಂಸ ಮಾಡಿರ್ತಾರೆ, ಅಥವಾ ನಿಮ್ಮ ತೋಟದಲ್ಲಿನ ಒಂದು ಒಂದಿಷ್ಟು ಗಿಡಗಳಿಗೆ ಬೆಂಕಿ ಹಚ್ಚಿಬಿಟ್ಟಿರ್ತಾರೆ. ಆ, ಆಕಸ್ಮಿಕ ಅನ್ನೋ ಥರ ಅದು ಅನಿಸ್ತಿರತ್ತೆ, ಬಟ್ ಯಾವನೋ ಬೇಕು ಅಂತಲೇ ಮಾಡಿರಬಹುದು. ಅಥವಾ ನಿಮ್ಮ ಬೇಲಿಯನ್ನು ಮುರಿದು ಒಳಗೆ ನುಗ್ಗಿರ್ತಾರೆ, ಅಥವಾ ನಿಮ್ಮ ಪಂಪ್ ಹೌಸ್ನಿಂದ ನೀರನ್ನು ತಗೊಂಡಿರ್ತಾರೆ. ನಿಮಗೆ ಹೇಳದೆ ಕೇಳದೆ ತುಂಬ ವಿಷಯಗಳನ್ನು ಜನ ಮಾಡ್ತಾ ಇರ್ತಾರೆ ಅಲ್ವಾ? ಸೊ ನನಗೂ ಕೂಡ ಆ ಥರ ಆಗಿದೆ. ನಾನು ತುಂಬ ಸಲ ಯಾವಾಗಲೂ ಹೊಲದಲ್ಲಿ ಇರೋಕ್ಕೆ ಆಗ್ತಾ ಇಲ್ಲದಂಥ ಪರಿಸ್ಥಿತಿಯಲ್ಲಿ ಆ, ನನ್ನ ಗಿಡಗಳಿಗೆ, ಎಷ್ಟೋ ಗಿಡಗಳಿಗೆ ಬೆಂಕಿ ಹತ್ಕೊಂಡು ಹೋಗ್ಬಿಡ್ತು ನಾನು ಹಚ್ಚಿದ್ದ ಗಿಡಗಳಿಗೆ. ಆಮೇಲೆ ಕಂಬಗಳನ್ನು ಕಿತ್ತಾಕ್ಬಿಟ್ರು. ಆಮ್, ಆಮೇಲೆ ಎಷ್ಟೋ ಎಷ್ಟೋ ಈ ಥರ ವಿಷಯಗಳಾಗಿವೆ. ತುಂಬ ನನಗೆ ಘಾಸಿಗೊಳಿಸುವಂತಹ ಅದು ವಿಷಯ ಅದು. ಆದರೆ ಏನು ಮಾಡೋಕ್ಕಾಗತ್ತೆ, ಯಾರನ್ನು ಬ್ಲೇಮ್ ಮಾಡೋದು ಗೊತ್ತಾಗಲ್ಲ. ಅಲ್ಲಿ ಅದು ಹಿಂದಿಲಿ ಒಂದು ಹೇಳ್ತಾರಲ್ಲ, ದುಶ್ಮನ್ ಕಹಾ ಅಂದ್ರೆ ಬಗಲ್ ಮೆಹೆ ಅಂತ. ಸೊ ಅದು ಎಲ್ಲೋ ಬೇರೆಯವ್ರು ಮಾಡ್ತಾರಲ್ಲ, ಅದು ಅಕ್ಕಪಕ್ಕದವರೇ ಯಾರೋ ಮಾಡ್ತಿರ್ತಾರೆ. ಹಾಗಂತ ಎಲ್ಲ ಕಡೆ ಹಾಗಿರಲ್ಲ, ಅಥವಾ ಎಲ್ಲ ಅಕ್ಕಪಕ್ಕದವರು ಹಾಗಿರಲ್ಲ. ಸೊ ಹೀಗಾಗಿ ನಾವೇನು ಮಾಡಬೇಕಾಗತ್ತೆ, ಒಂದು ಬೇಲಿ ಅಂತ ಮಾಡ್ಕೋಬೇಕಾಗತ್ತೆ. ಆ ಬೇಲಿ ಜೊತೆಗೆ ಆ ಬೇಲಿ ಜೊತೆ ಜೊತೆಗೆ ಏನಾದರೂ ಬೇಕಲ್ಲ, ಆ, ನಾವಲ್ಲಿ ಇರೋದಿಲ್ಲ ಅಂತಂದರೆ. ಅದಕ್ಕೆ ನಾನು ಕಂಡುಕೊಂಡ ಒಂದು ಉಪಾಯ ಅಂದರೆ ಆ C C T V camera. C C T V ಕ್ಯಾಮ್ರಾದ ಬಗ್ಗೆ ಇವತ್ತು ಮಾತಾಡಬೇಕು ಅಂತ ಇದ್ದೀನಿ. ಆ C C T V camera ಹಾಕಬೇಕು ಅಂತಂದಾಗ ನನಗೆ ಒಂದು ದೊಡ್ಡ ಸಮಸ್ಯೆ ಬಂದಿದ್ದೇನು ಅಂದರೆ, ನಮ್ಮ ಫಾರ್ಮ್ ಹೌಸ್ ಇಲ್ಲ, ಅಲ್ಲಿ ನೀವು C C T V camera ಹಾಕಿದ್ರಿ, ಅದಕ್ಕೊಂದು ಪವರ್ ಬ್ಯಾಕಪ್ ಕೊಡಬೇಕಾಗತ್ತೆ. ಈಗ ಕರೆಂಟ್ ಇಲ್ಲ ಅಂದರೆ ಏನು ಮಾಡೋದು, ಕರೆಂಟ್ ಇಲ್ಲದಾಗ ಅದು ರೆಕಾರ್ಡ್ ಮಾಡ್ಕೊಳ್ಳಲ್ಲ. ಈ ಎಲ್ಲ ಒಂದು ಸಮಸ್ಯೆಗಳಿಗೆ ಪರಿಹಾರ ಅನ್ನೋ ಥರ ಒಂದು ಟೆಕ್ನಾಲಜಿ ಬಂದಿದೆ. ತುಂಬ ಜನಕ್ಕೆ ನಿಮಗೆ ಗೊತ್ತಿರ್ಬೋದು, ಬಟ್ ನನ್ನ ಎಕ್ಸ್ಪೀರಿಯೆನ್ಸನ್ನು ನಾನು ಹೇಳ್ತೀನಿ, ನನ್ನ ಅನುಭವವನ್ನು ನಾನು ಹೇಳ್ತೀನಿ. ಆ C C T V camera with solar panel ಬರುತ್ತೆ. ಆ ಸೋಲಾರ್ ಪ್ಯಾನಲಲ್ಲಿ ಏನಾಗುತ್ತೆ, ಆ ಸೂರ್ಯನ ಬೆಳಕಿನಿಂದನೇ ಅದು ಶಕ್ತಿಯನ್ನು ತಗೊಂಡು ಆ ಬ್ಯಾಟ್ರಿ ಇರುತ್ತೆ, ಇನ್ಬಿಲ್ಟ್ ಬ್ಯಾಟ್ರಿ ಇರುತ್ತೆ. ಆ ಬ್ಯಾಟ್ರಿ ಒಳಗೆ ಅದು ಪವರನ್ನು ಶೇಖರಣೆ ಮಾಡಿಕೊಂಡು ಅದು ಆಪ್ರೇಟ್ ಆಗುತ್ತೆ. ಅದು ತುಂಬ ಅದ್ಭುತ ಅನ್ನಿಸ್ತು ನನಗೆ. ಈ ಒಂದು ಕ್ಯಾಮ್ರಾವನ್ನು ಹಾಕಿದ ಮೇಲೆ ಏನೇನು ಸುಧಾರಣೆಗಳಾಯಿತು, ಏನೇನು ಅಡ್ವಾಂಟೇಜ್ ಆಯಿತು ಅನ್ನೋದನ್ನು ತಿಳಿಸ್ತೀನಿ. ಅದರಿಂದ ಅದರ ಏನೇನು ಫಂಕ್ಷನಾಲಿಟಿ ಇದೆ, ಅದರಿಂದ ಏನೇನು ಕೆಲಸಗಳಾಗುತ್ತೆ ಅನ್ನೋದನ್ನು ಹೇಳ್ತೀನಿ. ತುಂಬ ಮುಖ್ಯವಾಗಿದ್ದು ಏನಂದರೆ, ನಿಮಗೆ ನೋಡೋಕ್ಕಾಗುತ್ತೆ ನಿಮ್ಮ ತೋಟವನ್ನು ಎಲ್ಲೋ ಒಂದು ಕಡೆ ಕೂತ್ಕೊಂಡು ಅಲ್ವಾ? ಯಾಕಂದರೆ ಎಷ್ಟೋ ನಮಗೆ ಇಷ್ಟೆಲ್ಲ ಖರ್ಚು ಮಾಡಿರ್ತೀವಿ, ಲಕ್ಷಗಟ್ಟಲೆ ದುಡ್ಡು ಹಾಕಿರ್ತೀವಿ. ಆ, ಯಾರೋ ಒಬ್ಬರು ಬಂದು ಅದನ್ನು ಕೆಡಿಸ್ಬಿಟ್ರೆ ಅಥವಾ ದನಗಳನ್ನು ಬಿಟ್ಟುಬಿಟ್ರೆ ಎಷ್ಟೊಂದು ನೋವಾಗುತ್ತಲ್ವ. ಸೊ ಅದನ್ನು ನಾವು ಬೇರೆ ಕಡೆ ಕೂತ್ಕೊಂಡು ನೋಡುವಂಥ ಅದ್ಭುತವಾದಂಥ ಒಂದು ಟೆಕ್ನಾಲಜಿ ಅದು. ಸೊ ಆ ಸಿ ಸಿ ಟಿ ವಿ ಕ್ಯಾಮ್ರಾವನ್ನು ನಾವು ಹಾಕಿದಾಗ ಅದಕ್ಕೆ ಒಂದು ಸಿಮ್ ಕಾರ್ಡ್ ಅಂತ ಹಾಕಬೇಕಾಗತ್ತೆ. ಯಾಕಂದರೆ ನೀವು ಬೇರೆ ಕಡೆಯಿಂದ ಕುತ್ಕೊಂಡು ನೋಡಬೇಕಂದ್ರೆ ಅದಕ್ಕೆ ಡೇಟಾ ಬೇಕು. ಆ ಸಿಮ್ ಕಾರ್ಡು ಪ್ರತಿಯೊಂದು ಕ್ಯಾಮ್ರಾಕ್ಕೆ ಒಂದೊಂದು ಸಿಮ್ ಕಾರ್ಡ್ ಬೇಕಾಗತ್ತೆ. ಕೆಲವೊಂದು ಕಡೆ ಏನು ಮಾಡ್ತಾರೆ ಅಂದರೆ ಒಂದೇ ಒಂದು ಸಿಮ್ ಕಾರ್ಡ್ ಹಾಕ್ಕೊಂಡು ವೈಫೈ ಥರ ಮಾಡಿಕೊಂಡು ಅದನ್ನೆಲ್ಲ ಕ್ಯಾಮ್ರಾಗಳಿಗೂ ಕನೆಕ್ಟ್ ಕೂಡ ಮಾಡ್ತಾರೆ. ಆದರೆ ಪ್ರತಿಯೊಂದಕ್ಕೂ ಒಂದೊಂದು ಸಿಮ್ ಹಾಕೋದು ಕೂಡ ಒಂದು ಅಡ್ವಾಂಟೇಜ್ ಇರುತ್ತೆ, ಡಿಸ್ಅಡ್ವಾಂಟೇಜ್ ಇರುತ್ತೆ. ಸೊ ನೀವು ಒಂದು ಸಿಮ್ಮನ್ನು ಹಾಕಿದಾಗ ಅದಕ್ಕೆ ಡೇಟಾ ಪ್ಯಾಕ್ ಅಂತ ತಗೋಬೇಕಾಗುತ್ತೆ. ಸೊ ಅದೊಂದು ಖರ್ಚು ಇರುತ್ತೆ ಅದಕ್ಕೆ, ಅಂದರೆ ತಿಂಗಳಿಗೆ ಇಷ್ಟು ಅಂತ ಕೊಡಲೇಬೇಕಾಗತ್ತೆ ನೀವು. ಆದರೆ ನನಗನ್ಸುತ್ತೆ ಅದು ತುಂಬ ಉಪಯುಕ್ತವಾಗಿದ್ದು ಅಂತ, ಅಷ್ಟು ಖರ್ಚು ಮಾಡಬಹುದು ನಾವು ಅಂತ, ಯಾಕಂದರೆ ನಮ್ಮ ತೋಟವನ್ನು ರಕ್ಷಣೆ ಮಾಡಬೇಕಲ್ಲ ಅದಕ್ಕೆ. ಸೊ ಈ ಒಂದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಅಲ್ಲಿ ಏನೇ ನಡೆದ್ರೂ ಹ್ಯೂಮನ್ ಇಂಟರ್ವೆನ್ಷನ್ ಇಂಟರ್ವೆನ್ಷನ್ ಅಂತ ಆದಾಗ, ಅಂದರೆ ಯಾವುದೋ ಒಬ್ಬ ಮನುಷ್ಯ ಬಂದ, ಯಾವುದೋ ಒಂದು ದನ ಬಂತು ಅಂದಾಗ ಅದು ಅಲಾರ್ಮ್ ಮಾಡುತ್ತೆ, ಸೌಂಡ್ ಮಾಡುತ್ತೆ. ಸೌಂಡ್ ಮಾಡಿ ಅದು ಅಲರ್ಟ್ ಮಾಡುತ್ತೆ, ಇಲ್ಲ ಇಲ್ಲೊಂದು ಏನೋ ಸೆಕ್ಯೂರಿಟಿ ಸಿಸ್ಟಮ್ ಇದೆ ಅಂತ ಗೊತ್ತಾಗಿ ತುಂಬ ಜನ ಈಗ ಬರೋದು ಕಡಿಮೆ ಆಗಿದೆ ನಮ್ಮ ತೋಟಕ್ಕೆ. ಸೊ ಮತ್ತೊಂದು ವಿಷಯ ಏನು ಅಂದರೆ, ಆ ಒಂದು ಅಲರ್ಟ್ ಬಂದಾಗ ನೀವೇನಾದರೂ ನಿಮಗೂ ಆ ಅಲರ್ಟ್ ಗೊತ್ತಾಗಿ ನೀವು ಮೊಬೈಲ್ ಮೂಲಕ ಆ ವ್ಯಕ್ತಿ ಜೊತೆ ಮಾತಾಡ್ಬೋದು, ಯಾರಪ್ಪ ನೀನು ಯಾಕೆ ಬಂದಿದೀಯಾ ಅಂತ ಹೇಳ್ಬೋದು. ಅಥವಾ ನೀವು ಯಾರೋ ಒಬ್ಬರನ್ನ ಕೆಲಸಕ್ಕೆ ಹಚ್ಚಿದ್ದೀರಾ, ಅಲ್ಲಿ ಕೆಲಸ ಮಾಡಿಸ್ತಾ ಇದ್ದೀರಾ, ನಿಮಗೆ ಆ ಕೆಲಸ ಏನಾಗಿದೆ ಅಂತ ಗೊತ್ತಾಗಬೇಕು ಅಂದ್ರೂ ಕೂಡ ಆ ಕೆಲಸಗಾರರ ಜೊತೆ ಮಾತಾಡ್ಬೋದು, ಅಥವಾ ಕೆಲಸಗಾರರ ಟೈಮಿಂಗ್ ಕೂಡ ನೀವು ಟ್ರ್ಯಾಕ್ ಮಾಡ್ಬೋದು. ಇವೆಲ್ಲ ಅಡ್ವಾಂಟೇಜಸ್ ಇದೆ ಅದರಲ್ಲಿ. ಆಮೇಲೆ ಸಪೋಸ್ ನೀವು ಆ ಟೈಮ್ನಲ್ಲಿ ಇಲ್ಲ, ಯಾರೋ ಒಬ್ರು ಬಂದರು, ಅಲರ್ಟ್ ಮಾಡ್ತಾ ಇದೆ, ಬಟ್ ನಿಮ್ಗೆ ಗೊತ್ತಾಗಿಲ್ಲ ಅಂದರೆ ಏನು ಮಾಡೋದು? ಅವಾಗ ಅದೇನು ಮಾಡುತ್ತೆ, ಅದರಲ್ಲೇ ಇರುವಂಥ ಒಂದು ಚಿಪ್ನಲ್ಲಿ ಆ ಮೆಮ್ರಿ ಕಾರ್ಡ್ ಇರುತ್ತೆ, ಆ ಮೆಮ್ರಿ ಕಾರ್ಡ್ನಲ್ಲಿ ಅದು ಆ ವಿಡಿಯೋವನ್ನು ಸ್ಟೋರ್ ಮಾಡುತ್ತೆ. ಸೊ ಅದು ಒಂದು ಥರ ಲಿಮಿಟೇಷನ್ ಅಲ್ವಾ, ಈ ವಿಡಿಯೋ ಕಾರ್ಡ್ ಸ್ಟೋರ್ ಮಾಡ್ತು ಎಷ್ಟು ಅಂತ ಮಾಡುತ್ತೆ. ನಿಮ್ಮಲ್ಲಿ ಏನೋ ಒಂದು ಸಂಶಯಾಸ್ಪದ ಏನೋ ಘಟನೆ ನಡೀತಾ ಇದೆ ಅಂದಾಗ ಸ್ವಲ್ಪ ದೊಡ್ಡದಾಗಿ ಎರಡು ಮೂರು ಕ್ಲಿಪ್ಗಳು, ಹತ್ತು ಕ್ಲಿಪ್ಗಳು, ನೂರು ಕ್ಲಿಪ್ಗಳು ಮಾಡಿದಾಗ ಸ್ಪೇಸ್ ಸಾಕಾಗದೇ ಇರ್ಬೋದು. ಅವಾಗ ಏನು ಮಾಡೋದು? ಅವಾಗ ಏನು ಮಾಡಬೇಕು ಅಂದರೆ ನೀವು ಕ್ಲೌಡ್ ಆಪ್ಷನ್ ಅಂತ ಇರುತ್ತೆ. ಕ್ಲೌಡ್ ಅಂದರೆ ಇಂಟರ್ನೆಟ್ಟಲ್ಲಿ ಸ್ಟೋರ್ ಮಾಡೋಂಥ ಒಂದು ಆಪ್ಷನ್. ಅದು ಲೋಕಲ್ ಕೂಡ ಸ್ಟೋರ್ ಆಗುತ್ತೆ, ಆಮೇಲೆ ನಿಮಗೆ ಇಂಟರ್ನೆಟ್ಟಲ್ಲಿ ಕೂಡ ಸಿಗುತ್ತೆ. ಅಂದರೆ ನೀವು ಆಮೇಲೆ ಸಪೋಸ್ ಮಲಗಿದ್ರಿ, ನೀವು ರಾತ್ರಿಯಲ್ಲಿ ಏನೋ ಸಮಸ್ಯೆ ಆಯಿತು, ಅಥವಾ ಮಧ್ಯಾಹ್ನ ನೀವು ನೋಡಲಿಲ್ಲ ಅಲರ್ಟ್ ಅಂದಾಗ ಅಲ್ಲಿ ರೆಕಾರ್ಡ್ ಆಗಿದ್ದನ್ನು ನೀವು ಆಮೇಲೆ ಕೂಡ ನೋಡ್ಬೋದು. ಆಮೇಲೆ ಬೇಕಂದರೆ ಪೊಲೀಸ್ ಕಂಪ್ಲೇಂಟ್ ಕೊಡ್ಬೋದು ಏನಾದರೂ ಸಮಸ್ಯೆಗಳಾಗಿದ್ದರೆ. ಸೊ ಇದು ಬರೀ ಕಳ್ಳರನ್ನ ಹಿಡಿಯೋಕ್ಕೆ ಅಷ್ಟೇ ಅಲ್ಲ, ನಿಮ್ಮ ಕೆಲಸಗಳನ್ನು ಮಾಡ್ಕೊಳ್ಳೋಕ್ಕೂ ಕೂಡ ತುಂಬ ಉಪಯುಕ್ತ ಆಗುತ್ತೆ. ಸೊ ಇದನ್ನು ದಯವಿಟ್ಟು ರೈತರು ನಿಮ್ಮ ಸಮಸ್ಯೆಗಳು ಅಲ್ಲಿ ಇದ್ದಾವೆ ಅಂತ ಆದರೆ, ಎಲ್ಲ ಸರಿ ಇದೆ ಅಂದರೆ ಅಂದರೆ ಫೈನ್, ತಲೆನೇ ಕೆಡಿಸ್ಕೋಬೇಡಿ. ಏನಾದರೂ ಸಮಸ್ಯೆಗಳು ಕೊಡ್ತಾ ಇದ್ದಾರೆ, ಕಾಟ ಕೊಡ್ತಾ ಇದ್ದಾರೆ ಅಕ್ಕಪಕ್ಕದವರು ಅಥವಾ ಬೇರೆ ಕಡೆಯಿಂದ ಬಂದು, ನಾನು ಯಾಕಂದರೆ ನನ್ನ ಜಮೀನಲ್ಲಿ ಎಲ್ಲ ಕಡೆಯಿಂದನೂ ಸಮಸ್ಯೆಗಳಾಗಿದೆ. ಕೆಲವೊಬ್ಬರು ಬೇರೆ ಕಡೆಯಿಂದನೂ ಬಂದು ಕೂಡ ನನ್ನ ಭತ್ತದ ಹುಲ್ಲನ್ನು ಸಹಿತ ಕತ್ ಕತ್ ಕದ್ಕೊಂಡು ಹೋಗಿದ್ದಾರೆ ಅಂತ ವಿಚಿತ್ರ ಪ್ರವೃತ್ತಿಯ ಜನ ಇದ್ದಾರೆ ನಮ್ಮ ಜಗತ್ತಿನಲ್ಲಿ. ಸೊ ಈ ಥರ ಎಲ್ಲ ಆದಾಗ ನಿಮಗೆ ಅವ್ರ ಜೊತೆ ಒಂದು ಸಂವಹನ ಮಾಡ್ಬೋದು, ಆಮೇಲೆ ಕಂಪ್ಲೇಂಟ್ ಕೂಡ ಕೊಡೋಕ್ಕೆ ನಿಮಗೊಂದು ಪ್ರೂಫ್ ಸಿಗುತ್ತೆ. ಆಮೇಲೆ ಇನ್ನೊಂದು ಸಂಶಯ ಇರುತ್ತಲ್ಲ, ಈಗ ಅದನ್ನ ಆ ಕ್ಯಾಮ್ರಾನೇ ಹೊತ್ಕೊಂಡು ಹೋಗ್ಬಿಟ್ರೆ ಅಂತ, ಆ ಥರ ಕಳ್ಳರು ಇರ್ತಾರೆ. ಎಲ್ಲ ಊರು ಅಂದಮೇಲೆ ಎಲ್ಲರೂ ಇರ್ತಾರೆ ಅಲ್ವಾ, ಕಳ್ಳರು ಇರ್ತಾರೆ, ಒಳ್ಳೆಯವರು ಇರ್ತಾರೆ. ಸೊ ಆ ಥರ ಕ್ಯಾಮ್ರಾ ಹೊತ್ಕೊಂಡು ಹೋದ್ರೆ ಏನು ಮಾಡುತ್ತೆ ಅಂದರೆ ಅದು ಆ ಹೊತ್ಕೊಂಡು ಹೋಗೋ ಚಿತ್ರವನ್ನು ಚಿತ್ರೀಕರಣ ಮಾಡಿಕೊಂಡು, ಆ ವಿಡಿಯೋನ ಚಿತ್ರೀಕರಣ ಮಾಡಿಕೊಂಡು ಕ್ಲೌಡಲ್ಲಿ ಹಾಕುತ್ತೆ. ಸೊ ಅವಾಗ ನೀವು ಇವನ್ ಇನ್ನೂ ಪ್ರೂಫ್ ಸಿಗುತ್ತೆ ನಿಮಗೆ. ಅಂದರೆ ಯಾರು ಕದ್ದಿದ್ದಾರೆ ತುಂಬ ಕ್ಲೋಸಲ್ಲಿ ಅವನ ಮುಖ ಕೂಡ ಕಾಣುತ್ತೆ. ಆಮೇಲೆ ಅವ್ರ ಹಾವಭಾವದಲ್ಲಿ ಈಗ ನಾವು ಪೊಲೀಸರಿಗೆ ಕಂಪ್ಲೇಂಟ್ ಕೊಟ್ಟರೆ ಅದನ್ನು ಕೂಡ ಅವರು ಕ್ಯಾಪ್ಚರ್ ಮಾಡ್ಬೋದು, ಅವ್ರನ್ನ ಹಿಡಿಬೋದು. ಸೊ ಆ ಥರ ಒಂದು ತುಂಬ ಒಳ್ಳೆಯ ಫಂಕ್ಷನಾಲಿಟಿ ಅದರಲ್ಲಿದೆ. ಇನ್ನೊಂದು ಆ ಸಿ ಸಿ ಟಿ ವಿಯ ಸ್ಪೆಷಾಲಿಟಿ ಏನು ಅಂದರೆ, ಅದು ಒಂದು ಸುತ್ತು ಹೊಡೆಯುತ್ತೆ. ಅಂದರೆ ತ್ರೀ ಸಿಕ್ಸ್ಟಿ ಡಿಗ್ರೀಸ್ ಅಂತ ಹೇಳ್ತಾರಲ್ಲ, ಈಗ ಬರೀ ಯಾಕಂದರೆ ನಾನು ಒಂದೇ ಕಡೆ ನೋಡೋಕ್ಕಾಗಲ್ವಲ್ಲ, ಈ ಕಡೆನೂ ಇರ್ಬೋದು, ನನ್ನ ಹಿಂದ್ಗಡೆನೂ ಏನೋ ಸಮಸ್ಯೆ ಇರ್ಬೋದು. ಸೊ ಅದು ಫುಲ್ ಒಂದು ರೌಂಡ್ ಹೊಡೆಯುತ್ತೆ. ಸೊ ಅವಾಗ ನೀವು ಒಂದು ಹೊಲದಲ್ಲಿ ಒಂದು ಎರಡು ಮೂರು ಕ್ಯಾಮ್ರಾ, ದೊಡ್ಡದಿದ್ದರೆ ದೊಡ್ಡದಾಗಿ ಒಂದು ಎರಡು ಮೂರು ಕ್ಯಾಮ್ರಾಗಳನ್ನು ಹಾಕ್ಕೋಬೋದು. ಯಾಕಂದರೆ ಕೆಲವೊಂದು ಏರಿಯಾದಲ್ಲಿ ಕೆಲವೊಂದು ಸ್ಪಾಟನ್ನು ನೀವು ಗುರುತಿಸ್ಬೋದು. ಆಮೇಲೆ ಅದರ ಸುತ್ತಮುತ್ತಲು ನೀವು ಪಹರೆ ಥರ ಅದನ್ನ ಇಡಬಹುದು. ಆ ಥರ ನಿಮ್ಮ ಕಾವಲುಗಾರ ಥರ ಇದು. ಸೊ ಒಂಥರ ಎಲೆಕ್ಟ್ರಾನಿಕ್ ಕಾವಲುಗಾರ ಅಂತ ಹೇಳ್ಬೋದು. ಸೊ ಆ ಥರ ಮಾಡಿದಾಗ ಏನಾಗುತ್ತೆ, ಒಂದು ಯಾವುದೋ ಆ್ಯಂಗಲಲ್ಲಿ ಕೂಡ ನೀವು ನೋಡ್ಬೋದು. ಆಮೇಲೆ ಸ್ವಲ್ಪ ಎತ್ತರಕ್ಕೆ ಇಡಬೇಕು, ಯಾಕಂದರೆ ತುಂಬ ಕಡಿಮೆ ಹೈಟಲ್ಲಿ ಇಟ್ಬಿಟ್ರೆ ಅದು ಒಂದು ಸಮಸ್ಯೆ ಆಗ್ಬೋದು. ಅದಕ್ಕಿಂತನೂ ಸ್ವಲ್ಪ ಹೈಟಲ್ಲಿ ಇಟ್ಬಿಟ್ರೆ ನಿಮಗೆ ಸುತ್ತಲೂ ನೋಡ್ಬೋದು. ಯಾಕಂದರೆ ನಿಮ್ಮ ಗಿಡಗಳು ಸ್ವಲ್ಪ ಮರಗಳಾಗಿ ದೊಡ್ಡದಾದಾಗ ನಿಮಗೆ ತುಂಬ ಹೈಟ್ ಚಿಕ್ಕದಾಗ್ಬಿಟ್ರೆ ಸಮಸ್ಯೆನೂ ಆಗ್ಬೋದು, ಅಥವಾ ದೊಡ್ಡದಾದಾಗ ಹೈಟ್ ಆದರೂ ಸಮಸ್ಯೆ ಆಗ್ಬೋದು. ಸೊ ಅದನ್ನ ನೋಡಿಕೊಂಡು ನೀವು ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ, ಅದನ್ನು ಆ ಥರ ನೀವು ಪ್ಲ್ಯಾನ್ ಮಾಡಬೇಕಾಗತ್ತೆ. ಸೊ ಇಂಥ ಒಂದು ಅದ್ಭುತವಾದಂತಹ ಒಂದು ಟೆಕ್ನಾಲಜಿಯನ್ನು ದಯವಿಟ್ಟು ತಗೊಳ್ಳಿ. ಆಮೇಲೆ ಇದರಲ್ಲಿ ಕರೆಂಟಿನ ಅವಶ್ಯಕತೆ ಇಲ್ಲ. ಓಕೆ, ಕರೆಂಟ್ ಇಲ್ಲ ಅಂದ್ರೂ ನಡೆಯುತ್ತೆ. ಯಾಕಂದ್ರೆ ಟ್ವೆಂಟಿ ಫೋರ್ ಅವರ್ಸು ಆ್ಯಂಡ್ ಅದೇನು ಸೋಲಾರ್ ಎನರ್ಜಿಯಿಂದ ಪಡೆದುಕೊಂಡಂತಹ ಒಂದು ಎನರ್ಜಿಯನ್ನೇ ಸ್ಟೋರ್ ಮಾಡಿಕೊಂಡು ಅದರ ಮೇಲೆ ಆಪ್ರೇಟ್ ಆಗುತ್ತೆ. ಆಮೇಲೆ ನೀವು ಸಿಮ್ ಕಾರ್ಡನ್ನು ಒಳ್ಳೆ ಸಿಗ್ನಲ್ ಇರಬೇಕು ಅಷ್ಟೇ, ಸಿಗ್ನಲ್ ಇಲ್ಲ ಅಂದರೆ ಸ್ವಲ್ಪ ತೊಂದರೆ, ಸಿಗ್ನಲ್ ಇರಲೇಬೇಕು. ಈಗ ಈಗಿನ ಪರಿಸ್ಥಿತಿಲಿ ಎಲ್ಲಿ ಬೇಕಲ್ಲೋ ನಿಮಗೆ ಸಿಗ್ನಲ್ ಸಿಕ್ಕೇ ಸಿಗುತ್ತೆ. ಯಾವುದೋ ಒಂದು ಯಾವ ಸಿಮ್ ಕಾರ್ಡು ಯಾವ ಸಿಗ್ನಲ್ ಸಿಗುತ್ತೆ ಅದನ್ನ ನೀವು ಹಾಕ್ಕೋಬೋದು. ಅದನ್ನು ಹಾಕ್ಕೊಂಡು ನೀವು ನಿಶ್ಚಿಂತವಾಗಿರ್ಬೋದು. ಏನೋ ನಾನು ನೋಡ್ತಾ ಇಲ್ಲ ಅಲ್ಲಿ, ನಾನು ಅಲ್ಲಿಲ್ಲ ಅಂದ್ರೂ ತಲೆ ಕೆಡಿಸ್ಕೊಳ್ಳಾರ್ದೆ ಇರಬಹುದು. ಆಮೇಲೆ ಜನರಿಗೂ ಕೂಡ ಭಯ ಇರುತ್ತೆ. ಈಗ ಮೊದಲಿನ ಥರ ಸುಮ್ಮನೆ ಎಂಟ್ರಿ ಕೊಡಲ್ಲ ಅಲ್ಲಿ ಯಾರು, ಸ್ವಲ್ಪ ಹುಷಾರಾಗಿರ್ತಾರೆ. ಏನೋ ಕ್ಯಾಮ್ರಾ ಇದೆ ಇಲ್ಲಿ, ಬೇಡಪ್ಪ ಸಹವಾಸ ಅಂತ ನಿಮ್ಮ ಹತ್ರ ಬರೋಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಸೊ ಆ ಥರ ಒಂದು ಇದನ್ನು ತಂತ್ರಜ್ಞಾನ ಬಳಸ್ಕೊಳ್ಳಿ. ಇದ್ರ ಬಗ್ಗೆ ಒಂದು ಪರಿಚಯವನ್ನು ಮಾಡ್ಕೊಳ್ಳೋಣ ಅಂತ ಈ ವಿಡಿಯೋ ಮಾಡಿದೆ. ನಿಮ್ಮೆಲ್ಲರ ಪ್ರೋತ್ಸಾಹ ತುಂಬ ಚೆನ್ನಾಗಿ ಬರ್ತಾ ಇದೆ ಬೆಳೆಸಿರಿ ರೈತ ಬಳಗಕ್ಕೆ. ಇದರಿಂದ ನಮಗೆ ಒಂದು ಹುರುಪಿನಿಂದ ನಾವು ಇನ್ನೂ ಹೊಸ ಹೊಸ ಕಂಟೆಂಟನ್ನು ಕೊಡೋ ಪ್ರಯತ್ನ ಮಾಡ್ತೀನಿ. ಇನ್ನೂ ತುಂಬ ಟಾಪಿಕ್ಗಳಿವೆ, ಅದರ ಮೇಲೆ ಮಾತಾಡೋಣ ಅಂತಿದ್ದೀನಿ. ದಯವಿಟ್ಟು ಈ ಪ್ರೋತ್ಸಾಹನ ಮುಂದುವರಿಸಿ. ಆಮೇಲೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಆಮೇಲೆ ಸ್ನೇಹಿತರೊಂದಿಗೆ ಹಂಚ್ಕೊಳ್ಳಿ. ಓಕೆ, ನಮಸ್ಕಾರ, ಧನ್ಯವಾದಗಳು.